ಅದು ಬಿಟ್ರೆ ಓ, ಇಲ್ಲಿ ಇಲ್ಲಿ ಈ ರಕ್ತ ಅಂಟ್ಕೊಂಡಿರೋದು. ಅದು ಬಿಟ್ರೆ ಇನ್ನೇನೆಲ್ಲ ಆಗಿತ್ತು ಗೈಸ್? ಮೂರ್ ಹೇಳಿಸ್ತೀನಿ. Viji ಫೇಸ್ ರಿವೀಲ್ ಐತಿದೆ ಇವಾಗ.
ಬೇರೆ ಬೇರೆ ಕೈಸಿ ನಡಿ.
ಅದೇ ಮೇಸ್ತಾನೆ ಆಳೋದು ಇವ, ಆಳ ಕಳ್ಸದ ಮೇಲೆ ಇವ.
ಯಾವ ಕೊಳ ಮೇಸ್ರಿ ಅವ? ಗತ್ ಗಟ್ ಮೇಸ್ರಿ.
ನಿಮ್ ಶರತ್ತು ಕರ್ಕಬ ನಮ್ದು ಯಾವ್ದಾದ್ರು ಫಂಕ್ಷನ್ಗೆ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಕರ್ಗಿ ಕರ್ಕೊಂಡು ನಾನು ಹೊಲ್ಕೊಯ್ತವನೆ. ಭವ್ಯಕ್ಕ ಶಿಷ್ಯ, ಏನ ನಿನ್ನ ವಿಷಯ? ಬಾ ಬ್ರಿ ಬ್ರಿ ಕರ್ಕೊಯ್ತಿ ಬಾ ಬಾ. ನಮ್ಮ ಅಣ್ಣ ಅಲ್ಲಿ ಮಿಷಿನ್ ಕಟ್ಟರಲ್ಲಿ ಇದೊಡಿತವನೆ, ಸೆಟ್ಟೆ ಕೊಚ್ತವನೆ. ಅದಕ್ಕೋಸ್ಕರ ಇವನ್ಗೆ ಕನ್ನಡಕ ಕೊಟ್ಬಿಟ್ಟು ಬರವ ಅಂತ ಅನ್ಬಿಟ್ಟು ಬಂದಿದ್ದು. ಗೈಸ್, ಇವಾಗ ನಮ್ಮ ದೊಡ್ಡಪ್ಪವ್ರ ಹೊಲದಲ್ಲಿ ಎಲ್ಲಾರು ಸುತ್ತಲಿ ಕಟ್ತವ್ರೆ. ವಾ ದೊಡ್ಡಪ್ಪ, ಏನ್ ಸಮಾಚಾರ? ಹೊಲ್ ತುಂಬಾ ಬರೀ ಆಳ್ಗಳನ್ನೇ ತುಂಬಿಸ್ಬಿಟ್ಟಿದ್ಯಾ?
ಮಂಡ್ಯದಲ್ಲಿ ಎಲ್ಲ ಇಡೀ ಹುಡುಗಿರಲ್ಲ,
ಹೆಂಗ್ರು ಗತ್ತಾಗ್ ಸುತ್ಲಿ ಕಟ್ಟಿಸ್ತದೆ.
ಮಂತ ಮಂಡ್ಯದ ಗಂಡು ಯಾಕೆ ಬರ್ತಕ್ರ?
ಗುರು, ಇದು ಗುರು ನಿಜವಾದ ಗಂಡದ ಗಂಡು ನೀನಲ್ಲ.
ಮಂಡ್ಯದ ಗುರು ಇದು.
ಹೆಂಗ್ ಗುರು ಇಷ್ಟೊಂದು ಆಳ್ಗಳು ಕಟ್ಟಿಸ್ತದೆ?
ಏನ್ ಬಿಡ ಗುರು.
ಗತ್ತೋರ್ಸ್ತದೆ.
ಅಲ್ಲಿ ಗುರು ಅವರೆಲ್ಲ ಕಣ್ಣು ಚಾಗಿ ಕಂಡಿದ್ದೀನಿ ಪತಿ ಅವ್ರು ಬೇರೆ ಬೇರೆ ಕೈಸಿ ನಡಿ.
ಅದೇ ಮೇಸ್ತಾನೆ ಆಳೋದು ಇವ, ಆಳ ಕಳ್ಸದ ಮೇಲೆ ಇವ.
ಯಾವ ಕೊಳ ಮೇಸ್ರಿ ಅವ?
ಯಾಕ?
ಗತ್ ಗಟ್ ಮೇಸ್ರಿ.
ತಗೊಂಡು ಏನ್ ಪ್ರಯತ್ನ ನೀನು?
ಗತ್ ಗಟ್ ಮೇಸ್ರಿ.
ಹೊಡ್ದು ಆಳ ಕಳ್ಸದ ಮೇಲೆ.
ಗತ್ ಗಟ್ ಮೇಸ್ರಿ. ಏ ಮೇಸ್ರಿ, ನಿನ್ ತಪ್ಪಲ್ವಾ?
ಅದೇ ಮೇಸ್ತ್ರಿ ನೀ ಮಾಡೋದು ನೀನು?
ಅವ್ರ ಗಂಡ ಹೇಳ್ತಿರು ಕಣಮ್ಮ. ಚಿಕ್ಕು ಜಬು ಯಾರು ಗೆದ್ದಾರೆ ನೋಡ ಬಿಡು ಕೊಡಿ ನೋಡ ತಮಟಿನ ಗೋರ್ ಪರವಾಗಿಲ್ಲ.
ಜಗಳ ಆಗ್ತದೆ ನೋಡಪ್ಪ ನೀನು ಎಲ್ರ ಜೊತೆಗೆ ಬಂದಿದ್ದವ್ರ ಜೊತೆಗೆಲ್ಲ.
ತೋಸೆ ಇನ್ನೊಬ್ಳು ಕಳ್ಸಮ್ಮ. ಎಲ್ಲೇ ನಾ ಮೂರ ಹೋದ್ರು ಶಿವಮ್ಮ ಎಷ್ಟೋ ಬಂದ್ರು ನೋಡು.
ದೊಡ್ಡಪ್ಪ ಹೆಣ್ಣಾಳ್ಗಳ ಜೊತೆಗೆಲ್ಲ ಫುಲ್ ಫ್ರೆಂಡ್ಲಿ.
ಅಣ್ಣ ಯಾರ
ಹೆಂಗೆ, ಹೆಂಗೆ?
ರೌಡಿ.
ನಿಗ್ನಾಡ್ಕೊಂಡು ಗತ್ ಗತ್ ತೋರಿಸ್ತಾ ಇರೋದು ಎಲ್ರ ಜೊತೆಗೂ.
ಯಾರು ಎಷ್ಟೋ ಬಂದ್ರು?
ನಿನ್ ಫಿಗರ್ ಕೇಳಿದ್ರು ಎಷ್ಟ್ ಬಂದಿದಾರ?
ಕೇಳ್ತಾರೆ ಗುರು.
ಹಾಯ್ ಫಿಗರ್ ಎಷ್ಟ್ ಬಂದಿದಾರನು ದೊಡ್ಡವಂಗೆ ಚಂದ್ರಲ್ಲ.
ಊಟ ತಗೊಂಡೋಗು. ಹಲೋ, ಕೊರ್ಸ ಕೆಲಸ ಕೊಡ್ತೀವಿ.
ಯಾವ್ರವ್ರ ನೀವು? ಯಾವ್ರವ್ರ?
ನಾವ
ಹ್ಮ್.
ಬಿಟ್ ಬಂದವ್ರು.
ಬೆರಳೆಯವರು.
ಬರ್ಲೆ ಅವರು.
ಯಾಕೆ ಗುರು ಮಗನಲ್ಲಿ ಬಂದ ನೀನು?
ಎಲ್ಗೋ ಇದೆಯಲ್ಲ?
ಏನ ಮುದ್ಕಿ? ಏನ ಏನ್ ಮುದ್ಕಿ, ಎಲ್ಲಾರು ಹೋಯ್ತೀಯಲ್ಲ ಶಿಷ್ಯ?
ಹೋಗಿದೆ.
ಬ್ರಾ ಬನ್ನಿ ಬ್ರಾ. ಅಪ್ಪಜಣ.
2-3 ದಿವಸ ಆಗ್ಬಿಟ್ಟಿದ್ದೆ ನಿನ್ ತಮ್ಮ ನೋಡಿ. ಮನೇಲೆ ನಿಮ್ಮ ಅಕ್ಕ ಕರೀತವಾ? ಓಹೋ, ಬನ್ರಿ ಬಾಸ್, ಬನ್ರಿ ಬನ್ರಿ. ಏನ್ ಪಂಚ ಸ್ಟೈಲು!
ಪಾಪದ ನಂಗೆ ಹುಷಾರು ನಡೋ ನಮ್ಮ.
ಯಾರು ನಿಂಗ?
ಒಂದು ವಾರದಿಂದ ಎಲ್ಲಿ ಹೋಗಿ.
ಬ್ರೋ, ನನ್ನ ಆರ್ಡರ್ಸು ಒಂದೇ ಬರೀ.
ಒಂದೇ ಇರೋದಲ್ಲ.
ಎರಡು ಬೆಲ್ಟು ಕೊಡುವ ಗೈಸಿ. ತೊಗರಿ ಕಾಳನ್ನ ನಮ್ಮ ರಂಜಿತ್ ತಗೊಂಡು ಕೊಡಬೇಕು. ಬನ್ನಿ, ಇವಾಗ ಕೊಟ್ಬಿಟ್ಟು ಹಂಗೆ ಕಾಲೇಜ್ಗೆ ಹೋಗುವ. ಬಂದು ನಮ್ಮ ಅಕ್ಕವ್ರ ಮನೆಗೆ. ಇಲ್ಲಿ ನಮ್ಮ ಮೌಲ್ಯ ಇದು ಸು ಅನ್ಸುತ್ತೆ ಅದು. ರಂಜಿತಾ, ಏ ಇದು ನಾನು ಸರಳದ ಬಾಗ್ಲದಾಗೆ. ಹಾಯ್ ಕುಳಿ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದ.
ನಿನ್ ವಯಸ್ಸು ಕೇಳಿಸ್ಕೊಂಡಿದ ತಕ್ಷಣ ಶರತ್ತು ಏನು ಅಂತ.
ಚಿನ್ನ ಮಗ್ಳೆ, ತಗೋ ನಿಂಗೆ ತೊಗರಿ ಕಾಳು. ತಿನ್ಕೊಂಡ್ ದಪ್ಪ ಆಗು 3 ದಿವಸಕ್ಕೆ.
Thank you ಹೇಳು. ಬಾ, ತಿಂಡಿ ಮಾಡು.
ಏ, ತಿಂಡಿ ಆಯ್ತು ರಂಜಿತಾ, ಬಾ ಚಿನ್ನ.
ಬಾ, ಹೋಗುವೆ.
ಏ ಮೊಲೆ, ಬಾ, ಹೋಗಿದ್ನ ಕಾಲೇಜ್ಗೆ ಹೋಗ್ಬೇಕು, ಬಾ. ಒಂದ್ ಪಪ್ಪಿ ಕೊಟ್ಬಿಟ್ಟು ಹೊಂಟೈತ್ನೆ. ಮೊಲೆ ಮಗ್ಳೆ.
ಬಾ.
ಏ ಕುಳಿ.
ಬಾ.
ವಾ, ಸಮೂಹ ಅಲ್ಲಿ ಸ್ಕೂಲ್ಗೆ.
ಹ್ಞೂ. ಅವರು ಕೆಲ್ಸಕ್ಕೆ ಹೋದ್ರು.
ಏ ಚಿನ್ನ, ಬಾ.
ಹಾ, ತೋರ್ಸ್ಬಿಡು ಗೊಂಬೆ. ಬಾ ಒಳಗಡೆ, ಆಯ್ತು.
ಏ ಸುವಾಕ ನಾನು. ಏ ಏನ್ ಬೇಡ.
ನಾನು ಒಂದು ಫಂಕ್ಷನ್ಗೆ ಹೋಗಿದ್ನ, ಎಂಗೇಜ್ಮೆಂಟ್ಗೆ, ನಮ್ಮ ರಿಲೇಷನ್ ಅವ್ರದ್ದು. ನಿಮ್ ಶರತ್ತು ಕರ್ಕಬಾ, ನಮ್ದು ಯಾವ್ದಾದ್ರು ಫಂಕ್ಷನ್ಗೆ ಮೀಟ್ ಮಾಡಬೇಕು ಅಂತಂತಿದ್ರು ಎಲ್ಲ ಹುಡುಗಿರು.
ಏ ಮೌಲ್ಯ.
ಬಾರ ಒಳಗಡೆ.
ಏ ಬೇಡ. ಏ ಮೌಲ್ಯ, ಬೈಲಿ ಎಳ್ಕ ಬರಂದಿತ್ತು ಅವಳ ಒಂಚೂರು.
ಅಲ್ಲಿ ಏನೋ ಕಾರ್ ಅಂತ ನೋಡಲ್.
ಬಾ, ಕಿಂಡರ್ ಜೋಯ್ ಮರ್ತ್ಬಿಟ್ಟೆ, ಬಾ. ಇಲ್ಲ, ಕಿಂಡರ್ ಜೋಯ್ ತಗೊಬರೋಣ.
ಕಾರಲ್ಲಿ ನೋಡು. ಓ, ಬುಲೆಟ್ ಇವತ್ತು.
ಕಾರ್ PPF ಮಾಡ್ಸಕ್ ಬಿಟ್ಟವನಿ. ಏನೋ ಕುಳಿ ಕುಳಿ ಮಾಡ್ರಿ.
ಏನು ಮಾಡಲ್ಲ, ಏನು ಮಾಡಲ್ಲ ಕಣೆ. ನಾನು ಇವಾಗ ಹೋಯ್ತಾ ಇದ್ದೀನಿ ಶರತ್ ಜೊತೆ.
ಕಿಂಡರ್ ಜೋಯ್ ಬೇಕಾ ಬೇಡವಾ?
ಬೇಡ ಇವಳಿಗೆ ಕಿಂಡರ್ ಜಾಯ್.
ಬೇಡ, ತಗೊಳಲ್ಲ ನಿಂಗೆ ಯಾವ ಕಿಂಡರ್ ಜೋಯ್ ಹಿಂಗೆ ಹೇಳಿದ್ರೆ ನೀನು. ಹಾ.
ಬೇಡವಾ?
ಮೌಲ್ಯ, ಕುಚು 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 ಕುಚು. ಮುದಾಬಿ ಮುದಾಬಿ, ಬಾಯ್ ಚಿನ್ನ, ಬಾಯ್ ಮುದಾಬಿ, ಬಾಯ್ ಬಾಯ್. ಬನ್ನಿ, ಇವಾಗ ಕಾಲೇಜ್ಗೆ ಹೋಗುವ. ಕುಳ್ಳಿ ಟಾಟಾ ಕುಳ್ಳಿ.
ಬಾಯ್ ಮಾಡ್ಬಿಡು, ಬಾಯ್ ಬಾಯ್.
ಕಾಲೇಜ್ ತಕ್ ಬಂದು ಇಸ್ರಾರು ಮತ್ತೆ ನಿತ್ಯ ಇಬ್ರು ಬೆಂಗಳೂರಿಗೆ ಡ್ರಾಮಾ ಕಾಂಪಿಟೇಷನ್ ಇತ್ತು ಅಂದ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ಒಬ್ನೇ ಇವತ್ತು. ಗೈಸ್, ನಮ್ಮ ಕಾಲೇಜಲ್ಲಿ ಇವತ್ತು ಅಲ್ಲಿ ನೋಡಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತವ್ರೆ.
ಧನ್ಯವಾದ ಅರ್ಪಿಸಲು ಅವಕಾಶ ಸಿಕ್ಕಿರುವುದು ನನಗೆ ಮಹಾ ಗೌರವವೂ ವಿಶೇಷ ಅವಕಾಶವೂ ಆಗಿದೆ ಅಂತ ಹೇಳಿ. ಅದು ಮಾತ್ರ ಅಲ್ಲ, ನೀವು ಕೊಟ್ಟಂತ ಮೌಲ್ಯಗಳು ಏನು ಅಂತಂದ್ರೆ ಪರಿಸರದ ಸಂರಕ್ಷಣೆ ನಮ್ಮ.
ಗೈಸ್, ನಮ್ಮ ಕರೀನ್ ನೋಡಿ ಹೆಚ್ಚು ಕಮ್ಮಿ ಒಂದು 2-3 ದಿವಸ ಆಗ್ಬಿಟ್ಟಿತ್ತು. ಮತ್ತೆ ಈ PPF ಮಾಡ್ಸೋಕ್ ಬಿಟ್ಟಿದ್ನಲ್ಲ, ಅದೇ ಇಲ್ಲಿಗೆ ಬಂದವನೇ. ಬನ್ನಿ ನಮ್ಮ ಕರಿ ಹೆಂಗವನೇ ನೋಡುವ. ಓ, ಎಲ್ಲ ವಾಟರ್ ವಾಶ್ ಆಗಿ ಇದನ್ನು ಕಳ್ದಾಕ್ಬಿಟ್ಟವ್ರೆ, ಈಚೋರ್ ಇದು ಕಳ್ದಾಕವ್ರೆ, ಇದೆಲ್ಲ ಕಳ್ದಾಕವ್ರೆ. ವಾಟರ್ ವಾಶ್ ಆಗಿ ನಿಂತೈತೆ. ಮುಂಚೆ ಲೈಟ್ ಕಮ್ಮಕ್ಕೆ ಟಚ್ ಮಾಡ್ಬಿಟ್ಟಿದಾಗ ಇಲ್ಲೊಂದು ಸಣ್ಣದು ಇದಾಗಿತ್ತಲ್ಲ, ಅದನ್ನೆಲ್ಲ ನೀಟಾಗಿ ಮಾಡವ್ರೆ. ಏನು ಕಾಣಿಸ್ತಾನೆ ಇಲ್ಲ. ನನ್ನ ಕರಿಯ ಏನೋ ಒಂಥರ ಎಮೋಷನ್ ಗೈಸ್. ನಂಗೆ ನೋಡ್ದಂತೆ ಎಷ್ಟು ದಿವಸ ಆಗ್ಬಿಟ್ಟಿತ್ತು ನನ್ನ ಚಿನ್ನಿ ಮರಿನ. ಗೈಸ್, ಇಲ್ಲಿ ನೋಡಿ ಎಷ್ಟು ಜನ ತುಂಬ್ಕೊಂಡವ್ರೆ ಅಂತ ಒಂದ್ ಗಾಡಿ PPF ಮಾಡಕ್ಕೆ. ಬರ್ಲಿ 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 ಬರ್ಲಿ, ಪಳ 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 ಅಂತವನೆ ನಮ್ ಕರಿಯ. ಕಟ್ ಮುಂಚೆನೆ ಮಾಡ್ಕೊಂಡಿದ್ರಾ?
ಇಲ್ಲ ಇಲ್ಲ, ಅಂದ್ರೆ ಫುಲ್ಲು ಅಳತೆ ಹಾಕೊಂಡು ಕಟ್ ಮಾಡಿ ಇಟ್ಕೋತಾರೆ.
Okay okay okay. Guys, ಆಗೋಯ್ತು ನನ್ನ ಗಾಡಿ PPF. ಮತ್ತು ಗೈಸ್, ಇವರು ಮತ್ತೆ ಅವರು ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರೋರಂತೆ. ಹೈದರಾಬಾದು, ದುಬೈಯಲ್ಲೆಲ್ಲ PPF ಹಾಕಿದ್ರಂತೆ. ನಾನೊಂದ್ಸತಿ ಟ್ರೈ ಮಾಡ್ತೀನಿ ಇದು. ಭಯ, can I try? ಒಂಥರ ಚೆನ್ನಾಗಿರ್ತದೆ ಹಿಂಗೆ ಅನ್ನಕ್ಕೆ. ಗೈಸ್, ಇವಾಗ ಡೋರ್ ಗಂಟಿಸ್ತವ್ರೆ. ಇದ್ರ ಮೇಲೆ ಒಂದೇ ಒಂದು ಧೂಳು ಕೂರಕ್ ಬಿಡಲ್ಲ. ಅಕಸ್ಮಾತ್ ಧೂಳು ಕುತ್ಕೋತು ಅಂದ್ರೆ ಬಬ್ಬಲ್ಸ್ ಬಂದ್ಬಿಡ್ತಿದೆ ಅನ್ಬಿಟ್ಟು. ಅಂಟಿಸ್ರು ಅಂಟಿಸ್ ಅಂಟಿಸ್ ಅಂಟಿಸ್ರು ಅಂಟಿಸ್ರು. ಇವಾಗ ಡ್ರೈವರ್ ಸೀಟ್ ಡೋರ್ಗೆ PPF ಮಾಡ್ತವ್ರೆ.
ಹಾ ಹೌದು. Okay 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 okay. Second hero ಯಾರು? ಗೈಸ್, ನಾನು ಹಾಕಿಸ್ತಾ ಇರೋದು 230 microns PPF. ನಂಗೆ ಯಾವ ಥರ ಫೀಲ್ ಆಯ್ತದೆ ಅಂದರೆ, ನಾ ಕಾರ್ ಡೆಲಿವರಿ ಈಸ್ಕೊಳಕ್ ಹೋದಾಗ ಓಯ್ ಹೊಸ ಕಾರು ಅನ್ನೋ ಥರ ಫೀಲ್ ಆಯ್ತಿತ್ತಲ್ಲ, ಅದೇ ಥರ ಇವಾಗ ಕರಿಯಾ 2.0 ಅಂದರೆ ಎರಡನೇ ಸತಿ ಡೆಲಿವರಿ ಈಸ್ಕೊತಿದ್ದೀನೇನೋ ಅನ್ನೋ ಫೀಲು. ಎಲ್ಲ ಫುಲ್ ಹೊಸದು ಅನ್ಕೊಳ್ಳಿ. ನನ್ನ ಕಾರ್ದು ಆ ಕಡೆ ಫುಲ್ ಜಾಸ್ತಿ ಜಾಸ್ತಿ ಸ್ಕ್ರ್ಯಾಚಸ್ ಆಗ್ಬಿಟ್ಟಿತ್ತು. ಆಮೇಲೆ ಇಲ್ಲೆಲ್ಲ ಇಲ್ಲೂ ಸ್ಕ್ರ್ಯಾಚಸ್ ಆಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಸ್ಕ್ರ್ಯಾಚ್ ಆಗಿದ್ದು ಅಂದರೆ ಆಚೋರಿ ಅಲ್ಲಿ ಮುಂದೆ ಕಾಣಿಸ್ತಾ ಇದಲ್ಲ, ಆ ಕಡೆ ಹೆವಿ ಸ್ಕ್ರ್ಯಾಚ್ ಆಗ್ಬಿಟ್ಟಿತ್ತು. ಅದಕ್ಕೆಲ್ಲಕ್ಕೂ ಅಂದರೆ ರಬ್ಬಿಂಗ್ ಹಾಕ್ಬಿಟ್ಟು, ಅಂದರೆ ರಬ್ ಮಾಡ್ಬಿಟ್ಟು ಅವ್ರೆ ಪೂರ್ತಿ ರಬ್ ಮಾಡ್ಬಿಟ್ಟು ಒಂಚೂರು ಚೂರು ಲೈಟ್ ಲೈಟಾಗಿ ಪೇಂಟ್ನು ಹಾಕ್ಸವ್ರೆ, ಹೊಸಾದ್ರಂಗೆ ಕಾಣಿಸುತ್ತೆ. ಜೊತೆಗೆ ಈ ಬ್ಯಾನೆಟು ಅಷ್ಟೇ, ಇದ್ರಲ್ಲಿ ಮೇಲನ್ನು ಅಂದರೆ ನಾನು ಯಾವ್ದಾವ್ದು ಬಟ್ಟೆಲಿ ಅಳು ಮುಳು ಏನೇನೋ ಯೂಸ್ ಮಾಡ್ಬಿಟ್ಟು ಮೇಲ್ ಈ ಬ್ಯಾನೆಟ್ ತಗೋ ಹೊಸ ಹೊಸ ಸ್ಕ್ರ್ಯಾಚ್ ಆಗಿತ್ತು, ಅದನ್ನು ಫುಲ್ ಹೊಸದಾಗಿ ಮಾಡವ್ರೆ. ಅದನ್ನು ಅದು ಒಂಚೂರು ಏನು ಸ್ಕ್ರ್ಯಾಚಸ್ ಕಾಣಲ್ಲ, ಏನೂ ಇಲ್ಲ. ಹೊಸ ಗಾಡಿ ಕೊಟ್ಟಾಗ ಹೆಂಗಿತ್ತು ಆ ಥರ ಮಾಡ್ಬಿಟ್ಟು ಅದಾದ್ಮೇಲೆ ಅದ್ರ ಮೇಲೆ PPF ಮಾಡ್ತಾ ಇರೋದು. ಫೈನಲ್ಲು ಎಲ್ಲ ಡೋರ್ಗಳಿಗೂ ಆಗೋದೆ, ಇವಾಗ ಇದೊಂದು ಡೋರ್ಗೆ ಆಗ್ಬೇಕಷ್ಟೇನೆ. ಅಂಟಿಸಾಯ್ತು. ಗೈಸ್, ನಾನು PPF ಮಾಡಿಸ್ತಾ ಇರೋದು ಎಕ್ಸ್ಟ್ರೀಮ್ ವೀಲ್ ಕೇರ್ ಡೀಟೇಲರ್ಸ್ ಇಲ್ಲಿ. ಬ್ರೋ, ಇದ್ರ ಲೊಕೇಶನ್ ಮತ್ತೆ ಅಡ್ರೆಸ್ ಸ್ವಲ್ಪ ಹೇಳ್ಬಿಡ್ತೀರಾ, ಮೆನ್ಷನ್ ಮಾಡ್ತೀರಾ?
ಲೊಕೇಶನ್ ಬಂದು Vijayanagar 4th Stage, Kayimotte circle ಅಂತ.
Okay, ಹಾಂ ಹಾಂ
ನಿಮಗೆ ಬೋಗಾದಿ ಹೋಗೋ ರಿಂಗ್ ರೋಡಲ್ಲಿ ಬಂದರೆ ಸರ್ವಿಸ್ ರೋಡಲ್ಲಿ ಮೈರೆ ರೋಸ್ಟರ್ಸ್ ಅಂತ ಕೆಫೆ ಇದೆ.
ಹಾಂ ಹಾಂ Okay okay okay.
Cafe ಪಕ್ಕದಲ್ಲೇ
My high roasters.
Roasters ಅಂತ ಕೆಫೆ ಇದೆ ಅಲ್ಲ, ಕೆಫೆ ಪಕ್ಕದಲ್ಲೇ ಎಕ್ಸ್ಟ್ರೀಮ್ ಡಿಟೇಲ್.
ಹಾಂ ಹಾಂ. ಗೈಸ್, ಇದೇ ಕೆಫೆ ಪಕ್ಕದಲ್ಲಿ ಈ PPF ಅಂಗಡಿ ಇರೋದು. ಇಲ್ಲಿ ನೋಡಿ, ಇದು ವಿಜಯನಗರ. ಬ್ರೋ, ಯಾವ ರೋಡ್ ಇದು? ಹಾ, ರಿಂಗ್ ರೋಡ್ ಇದು. Vijayanagar 4th stage, ಬೋಗಾದಿಗೆ ಹೋಗೋ ರಿಂಗ್ ರೋಡ್ ಅಲ್ಲಿ ಎಕ್ಸ್ಟ್ರೀಮ್ ವೀಲ್ ಕೇರ್ ಡೀಟೇಲರ್ಸ್ ಇರೋದು. ಮತ್ ಗೈಸ್, ನಾವು ಕಾರ್ಗೆ PPF ಯಾಕೆ ಮಾಡಿಸ್ಬೇಕು ಅಂತಂದ್ರೆ, ಇಲ್ಲಿ ನೋಡಿ, ಈ ಗಾಡಿಗೆ PPF ಆಗಿಲ್ಲ, ಈ ತರ ಸ್ಕ್ರಾಚಸ್ ಐತದೆ ಅನ್ಕೊಳ್ರಿ. ಇದೆಲ್ಲ ಎದ್ದು ಎದ್ದು ಕಾಣಿಸ್ತಿದೆ, ಮತ್ತೆ ಕಲರ್ ಫೇಡ್ ಆಗೈತೆ ಈ ಗಾಡಿದು. ಬಟ್ ಆದ್ರೆ ನಾವು PPF ಮಾಡಿಸೋದ್ರಿಂದ ಅದು 10 ವರ್ಷ ವಾರಂಟಿ ಅಂತ ಕೊಟ್ಟಿರ್ತಾರೆ ನಮ್ಗೆ. 10 ವರ್ಷ ವಾರಂಟಿಲಿ ನಿಮ್ಗೆ ಯಾವುದೇ ತರ ಕಲರ್ ಫೇಡ್ ಆಗೋದೇ ಇಲ್ಲ. ಅಂದ್ರೆ ನಿಮ್ಮ ಶೋರೂಮ್ ಕೊಟ್ಟಾಗ ಯಾವ ಥರ ಇರುತ್ತೆ ಸೇಮ್ ಅದೇ ಕಲರ್ ಮೇಂಟೈನ್ ಆಗುತ್ತೆ. ಆ ರೀಸನ್ಗೋಸ್ಕರ ನೀವು PPF ಮಾಡಿಸ್ಬೇಕು. ಅದ್ರ ಜೊತೆಗೆ ನಂದು ಸಿಕ್ಕಾಪಟ್ಟೆ ಸ್ಕ್ರಾಚಸ್ ಆಗ್ಬಿಟ್ಟಿದೆ ಬಿಡಿ ನನ್ನ ಕಾರು. ಅಂದರೆ ಈ ಮುಳ್ಳು ಗುತ್ತಿ, ಬೇಲಿ ಗುತ್ತಿ, ಇತ್ತಾಗೆಲ್ಲ ಬುಟ್ಟಿ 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 ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಸ್ಕ್ರಾಚಸ್, ಮೈನರ್ ಸ್ಕ್ರಾಚಸ್ ಇರ್ತದೆ. ಅದು ಸಿಕ್ಕಾಪಟ್ಟೆ ಆಗ್ಬಿಡ್ತದೆ ಕಾರ್ಗೆ ಅನ್ಕೊಳ್ಳಿ. ಅದು ಹೋಯ್ತಾ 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 ಇನ್ನೂ ಜಾಸ್ತಿ ಐತೆ. ಅದನ್ನೆಲ್ಲ ತಡಿಬೇಕು ಅಂದರೆ ನಾವು PPF ಮಾಡಿಸ್ಬೇಕು. PPF ಮಾಡಿಸೋದ್ರಿಂದ ಅದೇನಾದ್ರೂ ಕಡ್ಡಿ ಅಂದರೆ ಏನಾದ್ರು ಒಂದು ಮುಳ್ಳುದು ಯಾವುದೋ ಒಂದು ಕಡ್ಡಿ ಗೀರ್ತು ಅನ್ಕೊಳ್ರಿ, ಬಿಸಿಲಲ್ಲಿ ನಿಲ್ಸಿದ ತಕ್ಷಣ ಈ ಥರ ಏನಾದ್ರು ಬಿಸಿಲಲ್ಲಿ ನಿಲ್ಸಿದ್ರೆ ಆಟೋ ಹೀಲ್ ಆಯ್ತದೆ, ಅಂದರೆ ಅದು ಆಟೋಮೆಟಿಕ್ಕಾಗಿ ಹೀಲ್ ಆಯ್ತದೆ. ಸೊ ಈ ಕಾರಣಕ್ಕೋಸ್ಕರ ನಾವು PPF ಮಾಡಿಸ್ಬೇಕು. ಮತ್ತೆ ಸಣ್ಣ ಪುಟ್ಟ ಕಲ್ಲುಗಳೇನಾದ್ರು ಹೊಡೆದು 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 ರೋಡಲ್ಲಿ ಹೋದಾಗ ಸಣ್ಣದಾಗಿ ಏನಾದ್ರು ಡೆಂಟ್ ಆಗಿರ್ತದೆ. ಆ ಥರ ಡೆಂಟ್ ಆಗಬಾರ್ದು, ಆ ಥರ ಒಂಚೂರು ಸಣ್ಣ ಡೆಂಟು ಆಗಬಾರ್ದು, ಏನು ಆಗಬಾರ್ದು ಅಂತಂದ್ರೆ ಡೆಂಟ್ ಆಗದೆ ಇರೋ ರೀಸನ್ಗೋಸ್ಕರ PPF ಮಾಡಿಸ್ತಾರೆ. ಈ ಕಾರ್ ನೋಡಿ, ಇದು ಫುಲ್ PPF ಆಗಿರೋದು. ಈ ಕಾರ್ ಫುಲ್ PPF ಆಗಿರೋದು. ಇಲ್ಲಿ ನೋಡಿ, ನಾನು ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಹಿಂಗೆ ಮಾಡ್ತೀನಲ್ವಾ, ಈ ಥರ ಉಗುರು ಇಳ್ಕೊಂಡೈತೆ. ಇದು ಬಿಸಿಲಲ್ಲಿ ನಿಲ್ಸಿದ ತಕ್ಷಣ ಆಟೋ ಹೀಲ್ ಆಗ್ಬಿಡ್ತದೆ, ಅಂದ್ರೆ ಫುಲ್ ಹೊಸ್ದಾಗಿ ಈ ತರ ಬರ್ತದೆ. ಸುಮಾರು ಕಡೆ ಎಲ್ಲ ನಿಮಗೆ 60,000 70,000ಕ್ಕೆಲ್ಲ PPF ಹಾಕ್ತೀನಿ, 5 ವರ್ಷ 7 ವರ್ಷ ವಾರಂಟಿ, ಆ ಥರದಕ್ಕೆಲ್ಲ ದಯವಿಟ್ಟು ಪ್ರಿಫರೆನ್ಸ್ ಕೊಡಕ್ಕೆ ಹೋಗ್ಬೇಡಿ. ನಾನು ಬರೀ ಇದೊಂದೇ ಅಂಗಡಿಲಿ ವಿಚಾರಿಸಿಲ್ಲ, ನಾನು ಬೆಂಗಳೂರಲ್ಲೂ ವಿಚಾರಿಸೋನಿ, Mysuru ಲ್ಲೂ ಸುಮಾರು ಕಡೆ ವಿಚಾರಿಸೋನಿ. ಈ ಅಂಗಡಿದು ಯಾವುದೋ ಒಂದು ಮ್ಯಾಟ್ ಫಿನಿಶು ತಾರಿಗೆ ಮಾಡಿದ್ರು, ಸಿಕ್ಕಾಪಟ್ಟೆ ಸಕ್ಕದಾಗಿತ್ತು ಫಿನಿಶಿಂಗ್ ಮಾತ್ರ. ಆ ಒಂದು ರೀಲ್ ನೋಡ್ಕೊಂಡು ನಾನು ಇಲ್ಲಿಗೆ ಬಂದಿದ್ದು. ಬೆಟರ್ ಆಪ್ಷನ್ನು ಅಂದರೆ ನೀವು ಒಂದು 30,000 50,000 ಮಕ ನೋಡೋಕೆ ಹೋಗ್ಬಿಡಿ. ಬೆಟರ್ ಆಪ್ಷನ್ ಏನು ಅಂದರೆ ನೀವು 10 ವರ್ಷ ವಾರಂಟಿ ಇರ್ತದಲ್ಲ, ಆ PPF ಹಾಕ್ಸೋದನ್ನೇ ಬೆಟರ್ ಆಪ್ಷನ್ನು. ಅಂದರೆ ನೀವೇನಾದರೂ 5 ವರ್ಷ 7 ವರ್ಷ ವಾರಂಟಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಒಂದು 60-70 ಸಾವಿರದ್ದು PPF ಏನಾದ್ರು ಹಾಕ್ಸ್ತು ಅಂದರೆ ನಿಮಗೆ ಒಂದು 2-3 ವರ್ಷ ಆಯ್ತಿದಂಗೆನೆ PPF ಎದಳ್ತದೆ. 1.5 ವರ್ಷ 2 ವರ್ಷಕ್ಕೆಲ್ಲ PPF ಎದಳ್ತಾ ಬರ್ತದೆ. ಸೊ ಈ ಥರ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಎಕ್ಸ್ಟ್ರೀಮ್ ಡೀಟೇಲರ್ಸ್ ನಾನು ಹಾಕ್ಸಿದ ಅಂಗಡಿ, ಇಲ್ಲಿಗೆ ನೀವು ವಿಸಿಟ್ ಮಾಡಿ. ಮತ್ತೆ Nitish ಅಂತ ಇವ್ರ ಹೆಸರು, ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಕೆಳಗಡೆ ಕೊಟ್ಟಿರ್ತೀನಿ. ಏನಾದರೂ ನಿಮಗೂ PPF ಹಾಕ್ಸ್ಬೇಕು ಅಂತಂದರೆ ಇವಾಗಲೇ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಷ್ಟೇ.
ನಂದು ವಿಡಿಯೋ ಗಿಡಿಯೋ ಮಾಡಿ.
ನನ್ನ ಫ್ರೆಂಡ್ ಬಂದವನೇ ರಾಘವೇಂದ್ರ, ನನ್ನ ಕಾರ್ PPF ಆಗೋದು ನೋಡೋಕೆ ಅಂತ. ಡೊಂಗಿ ನನ್ ಮಗನೇ. ಮಚ್ಚ ಬಾ, ನಿಂಗೂ PPF ಮಾಡಿಸ್ಕೊಟ್ರೆ ನಾವು ಕರ್ಗಾಬೇಡ ಭಯ್ಯ. ಏ PPF ಕರೋ, ಬಾಡಿ ಫುಲ್ PPF ಕರೋ, no colour fade this guy. ಕರಿ ನನ್ನ ಮಗನೇ.
ಗಾಡಿಗಿಂತಾನು ಕರಿಯ ಇವನು, ಗಾಡಿಗಿಂತಾನು ಕರಿಯ.
ಅವ್ರ ಕನ್ನಡ ಬರಲ್ಲ. ಓಪನ್ the door ಮಚ್ಚ. ಓ ಮೈ ಗಾಡ್, ನಮ್ ಕರಿಯ ಮಚ್ಚ, ಕರಿಯ 2.0 ಅಂತ ಕಟ್ಟಿರೋದು ಇದಕ್ಕೆ ಹೆಸರು ಇವಾಗ. ಕರಿಯ ಏನ್ ಹೇಳು?
ಹುಡುಗಂಗೆ
ಕರಿಯ 2.0.
ಅದು ಕರಿಯ, ಇದು ಕರ್ಗಿ.
ಹಲೋ, ಮತ್ತೆ ಗೈಸ್, ನಮ್ಮ ಕಾರು ನಮ್ಮ ಕರಿಂಗ್ ಯೂಸ್ ಮಾಡ್ತಾ ಇರೋದು ಇಲ್ಲಿ ನೋಡಿ, 230 microns PPF. ಇದು ಆಲ್ಮೋಸ್ಟ್ ಆಲ್ Mysuru ಲ್ಲಿ ಯಾರು ಯೂಸ್ ಮಾಡಲ್ಲ ಈ ಥರದ್ದು. ಮತ್ತೆ ಗೈಸ್, ನಾನು ಯೂಸ್ ಮಾಡ್ತಿರೋ PPF ಬಂದು ಅಮೇರಿಕನ್ TPU quanta ಅಂತ ಇದ್ರ ಹೆಸರು. ಅಂದ್ರೆ ಈ PPF company ಹೆಸರು. ಇದು 10 ಇಯರ್ಸ್ ವಾರಂಟಿ ಇರ್ತದೆ. ಮತ್ತೆ ಈ ಕಾರಲ್ಲಿ ಇದರಲ್ಲಿ ಕಾರ್ ವಾಶ್ ಎಲ್ಲ ಮಾಡ್ತಾರೆ.
ಈ ಕಾರಲ್ಲ ಕಲ, ಆ ಕಾರಲ್ಲಿ.
ಅಕಸ್ಮಾತ್ ನೀವು PPF ಮಾಡ್ಸಲ್ಲ, ಕಾರ್ ವಾಶ್ ಮಾಡಿಸ್ತೀನಿ ಅಂದ್ರೆ ಇಲ್ಲಿ ಬಂದು ಕಾರ್ ವಾಶ್ ಮಾಡಿಸ್ಕೋಬೋದು. ನೋಡಿ, ದೊಡ್ಡದಾಗದೆ. ಒಂದು ಸ್ಪೆಷಲ್ ಸ್ಪೆಷಲ್ ಜ್ಯೂಸ್ ಕುಡಿತಿದ್ದೀವಿ.
ಸ್ಪೆಷಲ್ ಸ್ಪೆಷಲ್ ಪರ್ಸನ್ ಜೊತೆ, ಸ್ಪೆಷಲ್ ಪರ್ಸನ್ ಫ್ರೆಂಡ್ ಜೊತೆ.
ಸರಿ, ಇವಾಗ ಗಾಡಿ ಹೋಯ್ತಿದೆ ಅಂತ ಗೊತ್ತು. ಮತ್ ಗೈಸ್, ಈ PPF ಮಾಡ್ಸಕ್ಕೆ ನಿಮ್ಗೆ ಹತ್ತತ್ರ 1 ಲಕ್ಷ 1,10,000ದಷ್ಟು ಬೀಳ್ತದೆ. ನಂದು ಡೆಂಟ್ ಆಗಿರೋದು ಮತ್ತೆ PPF ಎರಡು ಸೇರಿಸಿ 1,05,000 ಏನೋ ಹೇಳಿದ್ದು. ನಾನು 1 ಲಕ್ಷಕ್ಕೆ ಅಂದ್ರೆ ಸ್ವಲ್ಪ ಮಾತಾಡಿ ಹಂಗೆ ಹಿಂಗೆ ಆಗಿ 1 ಲಕ್ಷ ನಂದು ಬಂದಿದ್ದಾಗಿದ್ದು ಬಂದು 1 ಲಕ್ಷ. ನೀವೆಲ್ಲ ಹೋಯ್ತು ಅಂದ್ರೆ, ನನ್ನ ಕಡೆಯಿಂದ ಹೋಯ್ತು ಅಂದ್ರೆ ಒಂದು 95,000ಕ್ಕೆಲ್ಲ ಡಿಸ್ಕೌಂಟ್ ಮಾಡಿ ಒಂದು 95,000 1 ಲಕ್ಷಕ್ಕೆಲ್ಲ ಮಾಡ್ಕೊಡ್ತಾರೆ. ಇವಾಗಲೇ ಹೋಗಿ ನೀವು ವಿಸಿಟ್ ಮಾಡಿ. ಮತ್ತು ಇವ್ರ ಅಂಗಡಿ ಸ್ಟಾರ್ಟಿಂಗ್ ಪ್ರೈಸ್ PPF ಬಂದು 60ರಿಂದ 70 ಸಾವಿರದಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 1.5 ಲಕ್ಷ 2 ಲಕ್ಷದವರೆಗೂ PPF ಹಾಕೊಡ್ತಾರೆ ಇವರು. ಮನೆಗೆ ಬಂದು ಏನಮ್ಮ
ಅದು ಮುರಿದೋಗದ ಒಳಗೆ ಪ್ಲೇ ಫಾರ್ಮಿಕಾ ಅದೇನೋ ಅಂತಾರಲ್ಲ ಅದು.
ಮುರಿದೋಗಿದ್ದ? ನೆನ್ನೆ ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಆಗಿ ಅಂತ ತಂದಿದ್ದು ಮುರಿದೇ ಹೋಗ್ಬಿಟ್ಟಿದೆ.
ಅವರೇ ಇನ್ನು ಇದು ಮಾಡ್ಬಿಟ್ಟು ಹೋಗೋರು ವಾಪಸ್ ಬಂದಾರಂತ ತಕೊಳಕ.
ಗೈಸ್, ಕೊನೆಗೂ ನೀವು ಕೇಳ್ತಿದ್ರಲ್ಲ ಈ ಲೋಪರ್ ನನ್ನ ಮಗನ್ ಮಕ ತೋರ್ಸಿ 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 ಅಂತ, ತೋರ್ಸ್ಬಿಡಪ್ಪ.
ಫೇಸ್ ರಿವೀಲ್ ಮಾಡಂಗಿಲ್ಲ
ಏ ನನ್ನ ಮಗನ ನೀರ್ ಹಾಕೊಂಡಿರೋ ಎಣ್ಣೆ ಕ್ಲೀನ್ ಕುತ್ಕೊಳ್ಳಲ್ಲ ಹಂಗೆ ಹಟ್ಟಿಯಿಂದ 15 ದಿವಸದಲ್ಲಿ, 15 ದಿವಸದಿಂದ ಎಷ್ಟೇ ಕರೆದು ಬಲ ಹಟ್ಟಿಯಿಂದ ಆಚೆಗೆ ಒಂಚೂರು ಒತ್ತೇನೆ ಇರ್ಲಿಲ್ಲ ಅನ್ಕೊಳ್ಳಿ. ಇವಾಗ ಹೆಂಗೋ ಕರ್ಕೊ ಹೋಯ್ತಾ ಇರೋದು. ಗೈಸ್, ಮೂರ್ ಹೇಳಿಸ್ತೀನಿ, Viji ಫೇಸ್ ರಿವೀಲ್ ಐತಿದೆ ಇವಾಗ. ಏ ಫುಲ್ ಇದ್ ಮಾಡ್ಕೊಳ್ಳಲ್ಲಿ Viji, ನೀನ್ ಅಲ್ಲಿ ತೋರ್ಸ್ಬೇಡ ಮಚ್ಚ, ಬರೀ ನಾರ್ಮಲ್ ಮಕ ತೋರ್ಸು. ಹಾ ಗೈಸ್, ಮೂರ್ ಹೇಳಿಸ್ತೀನಿ, Viji ಫೇಸ್ ರಿವೀಲು. Accident ಆದಂಗೆ ಕಾಣಿಸಲ್ಲ ಲೋಪರ್ ನನ್ನ ಮಗ, ಬರೀ ಬಿಲ್ಡಪ್. ನಮಸ್ಕಾರ. ಹಾ ಗೈಸ್, 1 2 3. ಏನು ಇವಾಗ? ಏನಿಲ್ಲ.
ಟಾರ್ಚರ್ ಕೊಡ್ತಾನ ಕಣ, ತಿಗಾ ಮುಚ್ಕೇಳಿ ಅದಾಗ ಮಗನೇ.
ಇಲ್ಲ ಆಯ್ತು, ಅಲ್ಲಿ ತೋರ್ಸ್ಬಿಡ್ಲ, ನೋಡ್ಕೊಳ್ಳಿ ಜನಗಳು. ಮತ್ತೆ ಇನ್ನೇನಪ್ಪ ಸಮಾಚಾರ?
ಮಾಡ್ಬೇಕಣಪ್ಪ.
ಮಿಸ್ಸಸ್ ಇನ್ನೇನ ಸಮಾಚಾರ? ಗಂಡನ್ ಮಿಸ್ ಮಾಡ್ಕೋತಿದ್ಯಾ? ನಂಗ್ ನಿದ್ದೆನೆ ಬತ್ತಿರ್ನಿಲ್ಲ ಕಳ, ಸೀರಿಯಸ್ ಆಗಿ.
ಏನು ನಾನು ಸುಖನಿದ್ದೆ ನನಗ.
ನಾನ್ ಬಿಟ್ಬಿಟ್ಟು ಹೆಂಗ್ಲ ಇದ್ದೆ 10-15 ದಿವಸದಿಂದ. ನನ್ ನಿದ್ದೆ ಬತ್ತಿತ್ತಾ ಬತ್ತಿರ್ಲಿಲ್ಲ ನಿಂಗೆ?
ಚೆನ್ನಾಗೇ ಬತ್ತಿತ್ತು ಕಣ ನಿದ್ದ, ನನಗೇನಾಗಿದ್ದು?
ನಾನು ಮಿಸ್ ಮಾಡ್ಕೋತಿರ್ಲಿ ನಾನು.
ಏ ಒಂದ್ ಪಾಯಿಂಟು ಇಲ್ಲ.
ಸೆಂಟ್ ಗಿಂಟ್ ಹೊಡ್ಕೊ ಗಮ್ಮಂತಿದ್ಯಾ?
ಮನೇಲೆ ಕೂತಿರ್ತೀನಿ.
ಬೆಳ್ಳಗಾಗ್ಬಿಟ್ಟಿದ್ಯಾ ಕಣ. ಏನ್ ಇಷ್ಟೊಂದು ಕಲರ್ ಉಟ್ಬಿಟ್ಟೆ?
ಬಣ್ಣ ಬಂದ್ಬಿಟ್ಟೆ.
ಏನಕ್ಕೆ ಇಷ್ಟೊಂದು ಬಣ್ಣ ಬಂದೆ ಅಂತ? ಹೇಳ.
ನನ್ನ ಮನೆ ನನಗೆ ಗೊತ್ತಾ?
ಮಾತಾಡೋ ಅಲ್ಲಿ ಮುಟ್ಕೊಂಡು ಮಾತಾಡಕ್ಕೆ ನುಣ್ಣು ನುಣ್ಣುಟ್ಟು ಹಿಂಗೆ ಅಲ್ಲೇ ತುಟಿ ಮುಚ್ಕೊಂಡು ಸೈಡಿಗೆ ತಿರುಗಿ ಮಾತಾಡ್ತಿರೋದು.
ಮಗನೇ.
ಏ ತೋರಿಸ್ತಾನೆ ಇಲ್ಲ ಕಣಿರ್ಲಿ ನೀನೆಲ್ಲ. ಸರಿ ಆಯ್ತು, ಅಲ್ಲಿ ಏನಕ್ಕೆ ತೋರಿಸ್ತಾ ಇಲ್ಲ ಹೇಳ ಆಯ್ತು.
ಕೊಟ್ಟಾಗದ ಅದಕ್ಕ.
ಯಾರು ಹುಡುಗಿರು ನೋಡಿದ್ರೆ ಬೇಜಾರು ಮಾಡ್ಕೊಡ್ತಾರೆ ಅಂತ. ಇಲ್ಲಿ ಗಾಯ ಆಗಿ ಮಾರ್ಕು, ಇಲ್ಲೊಂದು ಮಾರ್ಕು ಅಲ್ಲ, ಎಲ್ಲೆಲ್ಲಿ ಬಿದ್ದಿರೋದು ತೋರಿಸ್ಬಿಡು ಹೊಸಿ. ಹಂಗೆ ಎಲ್ಲೆಲ್ಲಾಗಿದ್ದು? ಅಲ್ಲೂ ಮೂರಲ್ಲಿ ನಗೋಗವೆ.
ಯಾರ ಒಕ್ಕಲಿ?
ಇಲ್ಲ ಒಂದಲ್ಲಿ ನಗು.
ಇಲ್ಲೇಟಾಗಿದೆ.
ಇದೇ ಸಲ್ಟಲ್ಲಿ ಬಿದ್ದಿದ್ದ ರಕ್ತನ ಇದು?
ಇಲ್ಲ.
ಅದು ಬಿಟ್ರೆ ಓ, ಇಲ್ಲಿ ಇಲ್ಲಿ ಈ ರಕ್ತ ಅಂಟ್ಕೊಂಡಿರೋದು. ಅದು ಬಿಟ್ರೆ ಇನ್ನೇನೆಲ್ಲ ಆಗಿದ್ದು?
ಇಲ್ಲೊಂಚೂರು ಆಯ್ತು, ಇಲ್ಲೊಂಚೂರು ಆಯ್ತು ಇಷ್ಟು.
ಇಲ್ಲ ಇಂಥದ್ದು ಇಲ್ಲ ತೋರ್ಸ್ಲ ಅಲ್ಲ ಹೊಸಿ ನೋಡ್ಬಿಡ್ಲಿ ಏನಾಗಲ್ಲ ಕಣಂತೆ.
ನಡೆ ಮೋದವಿನ ಅಲ್ಲಿ ಕಟ್ಟಿ ಸಗಂಟು ಆಗಲ್ಲ.
ಅಲ್ಲಿ ಕಡೆ ಸೆಕೆಂಡ್ ಅಲ್ಲೇ ತೋರ್ಸಲ್ಲ ನಾನು. ವಿಡಿಯೋಗೆ ಬಂದ್ರೆ ಮಾಸ್ಕ್ ಹಾಕವಲ್ಲ, ಮಾಸ್ಕ್ ಗರ್ಲ್ ಫ್ರೆಂಡ್ ಅನ್ಬಿಟ್ಟು ನಿನ್ನ ಫೇಸ್ ರಿವೀಲ್ ಆಮೇಲೆ ಮಾಡ್ತೀನಿ ಅಲ್ಲಿ ಕಟ್ಸಾದ್ಮೇಲೆ.
ಕೈ ತೊಳೆದು ಹೊಡಿತೀನಿ ಈಗ.
ಏನಕ್ಕೆ ಅಲ್ಲ, ಏನಕ್ಕೆ ಸಿಂತ?
ನಡಿ.
ಬಾ, ಬಾ.
ಅತ್ತಾಗ ಬಿಡು ಬಟ್ಟೆಯ. ನಡಿ, ಹೊಡೆದ್ಬಿಡ್ತೀನಿ.
ನಮ್ಮಿಷ್ಟ.
ಸಿಂತಕ್ ಬಂದ್ಬಿಟ್ರೆ ನೀನು.
ನಮ್ಮಿಷ್ಟ.
ನಾನ್ ನಿನ್ನಿಷ್ಟಕ್ಕೆ ಹೊಡಿನ.
ಏನು? ಏ ಜುಲಮ ಬೇಡ ನೋಡ್, ಸುಮ್ನೆ ಏನಕ್ಕೆ ಮುದುಕಿಯಾಗಿ ನೀನ್ 10 ವರ್ಷನೋ 5 ವರ್ಷನೋ ಇರ್ತೀಯ, ಏನಕ್ಕೆ?
ಸೊತ್ತೈತಿ ನಡಿ.
ಏ ಥೂ, ಹಂಗೆಲ್ಲ ಮಾತಾಡಬಾರ್ದು ಜುಲಮ. ಏನ್ ಬುದ್ಧಿ ಅಂತ ನೀನ್ ಕಲ್ತಿದ್ಯಾ ಕಾಣೆ.
ಹೊಡಿತೀನಿ ನಡಿ, ಹೊಡಿತೀನಿ ನಡಿ.
ಯಾಕೆ ಬೇಜಾರಾಗಿದೆ ಚಿನ್ನ ಮನೆ? ಓನಾಯ್ತು ಬಾ, ಏನಾಯ್ತು ಬಾ? ಹಾ. ಇವಾಗ ನಾನು ಮತ್ತೆ ಯೇಸು ಚಿಕನ್ ತರಕ್ ಬಂದಿದ್ದು. ಊಟ ಏನಕ್ಕೆ ಮಾಡ್ತಾರೆ ಅಂತ ಹೇಳಲೇ ಇಲ್ಲ ಅಪ್ಪಯ್ಯ. ಯಪ್ಪ.
ಊಟ ಏತಕ್ ಮಾಡ್ತಾರ? ಬದುಕಕ್ ಮಾಡ್ತಾರ ಊಟ. ಹೊಟ್ಟ ಅಷ್ಟು ಇನ್ನೇನ್ ತಿನ್ನೋದು? ತಿಂದರ ಊಟ ತಾನೇ ಮಾಡೋದು.
ಓಕೆ ರೆಡಿ.
ಡೋಂಗಿ ತರ ಮಾತಾಡ್ಬೇಡ, ನಡಿ ಸುಮ್ನೆ.
ಊಟ ಕೊಡು.
ವೈರಲ್ ಆಗೋಯ್ತು ಇರ್ಲಿಲ್ವ?
ಏನು ಬಟ್ಟೆನ ಯಾವ ರೇಂಜ್ ಗುಡ್ಡೆ ಹಾಕಿರೋದು ನೋಡಿ ನಮ್ಮಮ್ಮ ತಾಯಿ, ಮಡ್ಸಕ್ಕಾಗ್ದಂತೆ ಒಂದು ಗುಡ್ಡೆ. ಇವಾಗ ಇಟ್ಟು ನಮ್ಮ ಅಟ್ಲಿ ಇವತ್ತು ಮೇವು. ನಾವು ನಾನ್ ವೆಜ್ನ ಇಲ್ಲಿ ಮಾಡಲ್ಲ, ಆ ಅಡುಗೆ ಮನೆಯೊಳಗೆ ಮಾಡಲ್ಲ, ಇಲ್ಲಿ ಆಚೆಗೆ ಮಾಡ್ಕೊಳ್ಳೋದು. ಅಮ್ಮ ಚಿಕನ್ ಗೊಜ್ಜು ಮಾಡ್ಬಿಟ್ಟು ಇಟ್ಟು ತಿನ್ನು ಅಂತೀಯಲ್ಲಮ್ಮ, ಎಂತ ಬುದ್ಧಿವಂತ ಚಿಕನ್ ಗೊಜ್ಜಲ್ಲ ಇಟ್ಟು ತಿನ್ನಕಂತ. ಮಚ್ಚ, how is your experience ಮಚ್ಚ?
How is ಸರ್ಪ್ರೈಸ್ಗೆ ಸ್ಪೆಲ್ಲಿಂಗ್
ಬೇಕು ಅಂತ ಹಾಕಿರೋದಂತೆ.
ಹೌದಾ? ಏನೋ ಮ್ಯಾನೇಜ್ ಮಾಡ್ದ ಅವನು.
ಇಲ್ಲ ಇಲ್ಲ, ಅವನು ಓದ್ತಾನೆ ಚಂದ. ಸರ್ಪ್ರೈಸ್ ಅಷ್ಟು ಕೆಟ್ಟದಾಗಿ ಸರ್ಪ್ರೈಸ್ ಹಾಕಂಗ್ ಗೊತ್ತು.
ನನ್ ಎಲ್ರು ಹಂಗೆ ಅನ್ಕೊಬಿಟ್ಟವ್ರೆ ಕಮೆಂಟ್ ಅಲ್ಲಿ, ಇವನಿಗೆ ಸರ್ಪ್ರೈಸ್ ಸ್ಪೆಲ್ಲಿಂಗೇ ಗೊತ್ತಿಲ್ವೇನೋ ಅಂತ.
ನಾನು ನಾನು ಚಂದ ಅನ್ಕೊಂಡೆ, ನಿನ್ ಗೊತ್ತಿಲ್ಲ ಅಂತ
ಎಕ್ಸ್ಪೀರಿಯನ್ಸ್ ಮಚ್ಚ.
ಏ
ಡೌಟ್ ಆಯ್ತು.
ಆಸೆ ಇರೋದು ಬಿಡ್ಬೇಕು ಮಚ್ಚ. ಹೋಗ ಆಸೆ.
ಏ, ಫುಲ್ ತೋರ್ಸು ಇಸ್ರ, ಕರೆಕ್ಟ್ ಆಗಿ ತೋರ್ಸು.
ಮಚ್ಚ, ಬೆಂಗಳೂರು ಹೆಂಗೈತೆ?
ನೆಟ್ವರ್ಕ್ ಇಲ್ಲ ಅಂದ್ರೆ ಇಲ್ಲ.
ಹಲೋ, ನಾಳೆ ಬಂದ್ಬಿಡ್ಲಾ?
ಹ್ಮ್, ಬಂದ್ಬಿಡ್ಲಾ, ಬಂದ್ಬಿಡ್ತೀನಿ.
ನನ್ ಮನೆ ಚೆನ್ನಾಗಿದೆ ನೋಡು. ಯಾರ್ಯಾರೋ ಬರ್ತಾರೆ, ತೋರ್ಸ್ತೀನಿ. ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಯ್ತಿದ್ದಾರೆ, ನಾನ್ ಸುಮ್ಮನೆ ಕುತ್ಕೊಂಡು ಹೋಗ್ತಾ ಇದ್ದೀನಿ. ಏನ್ ಮಾಡಕ್ಕಾಗುತ್ತೆ?
ಎಂತ ಸಾವು ಮಾರಯ್ಯ.
ನೀನ್ ನಿಂತು ರೂಮ್ ತೋರ್ಸು. ನಾನು ಕರೆಕ್ಟ್ ಆಗಿ ನೋಡಿಲ್ಲ, ನೀನ್ ಬಫರಿಂಗ್ ಆಯ್ತಿದ್ಯಾ?
ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.